ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಬದಲಾಗ್ತಾ ಇರುವ ನಮ್ಮ ಜೀವನದ ಶೈಲಿ ಹಾಗೂ ಆಹಾರದ ಪದ್ಧತಿಯಿಂದ ದಿನನಿತ್ಯ ಆರೋಗ್ಯದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಡಿಸ್ಕ್ ಸಮಸ್ಯೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಿದ್ರೆ ಏನಿದು ಡಿಸ್ಕ್ ಸಮಸ್ಯೆ, ಯಾವೆಲ್ಲ ಪ್ರಮುಖ ಕಾರಣಗಳಿಂದ ಡಿಸ್ಕ್ ಸಮಸ್ಯೆ ಕಾಡ್ತಾ ಇದೆ, ಜೊತೆಗೆ ಇದಕ್ಕೆ ಪರಿಹಾರ ಏನು ಅಂತ ಹೇಳಿ ತಿಳಿಸಿಕೊಡಲು Homeocare International ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಉಮರ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ, ನಮಸ್ತೆ.
ಡಾಕ್ಟರ್, ನಾನು ಹೇಳ್ತಾ ಇದ್ದೆ ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಎಲ್ಲರನ್ನ ಕಾಡ್ತಾ ಇದೆ.
ಕರೆಕ್ಟ್.
ಹಾಗಾಗಿ ಮೊದಲನೇದಾಗಿ ಈ ಡಿಸ್ಕ್ ಸಮಸ್ಯೆ ಅಂದ್ರೆ ಏನು ಡಾಕ್ಟರ್?
ನೋಡಿ, ಡಿಸ್ಕ್ ಸಮಸ್ಯೆ ಅಂತ ಹೇಳಿದ್ರೆ ನಮ್ಮ ಕುತ್ತಿಗೆಯ ಭಾಗದಲ್ಲಿ ನಮ್ಮ ಏನೊಂದು ಸ್ಪೈನಲ್ ಕಾರ್ಡ್ ಇದೆಯೋ, ನಮ್ಮ ತಲೆ ಬುರುಡೆಯಿಂದ ಹಿಡಿದು ನಮ್ಮ ಲೋವರ್ ಬ್ಯಾಕ್ವರೆಗೂ ಈ ಸ್ಪೈನಲ್ ಕಾರ್ಡ್ ಫಾರ್ಮ್ ಆಗುತ್ತೆ. ಸೊ ಈ ಸ್ಪೈನಲ್ ಕಾರ್ಡ್ ಮೂವತ್ತ್ಮೂರು ಫ್ಲ್ಯಾಟ್ ಬೋನ್ಸ್ ಇಂದ ಫಾರ್ಮ್ ಆಗ್ತಾ ಹೋಗುತ್ತೆ. ಸೊ ಈ ಮೂಳೆ ಮಧ್ಯ ಒಂದು ಸ್ಪೇಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಇಂಟರ್ ವರ್ಟಿಬ್ರಲ್ ಸ್ಪೇಸ್ ಅಂತ ಹೇಳ್ತೀರಿ. ಸೊ ಆ ಸ್ಪೇಸ್ ಮಧ್ಯ ಒಂದು ಕುಷನಿಂಗ್ ಮಟೀರಿಯಲ್ ಇರುತ್ತೆ. ಸೊ ಅದಕ್ಕೆ ನಾವು ಡಿಸ್ಕ್ ಅಂತ ನಾವು ಹೇಳ್ತೀರಿ. ಒಂದು ವೇಳೆ ಈ ಡಿಸ್ಕಲ್ಲಿ ಏನಾದರೂ ಒಂದು ಪ್ಯಾಥಾಲಜಿ ಸ್ಟಾರ್ಟ್ ಆದಾಗ, ಅಂದರೆ ಆ ಡಿಸ್ಕಿನ ಸ್ಟ್ರಕ್ಚರ್ ಕರೆಕ್ಟಾಗಿರಬೇಕು, ಅದರ ಕೆಮಿಕಲ್ ಕಾಂಪೋಸಿಷನ್ ಇರಬಹುದು, ಸೊ ಅದರ ಅನಾಟಮಿಕಲ್ ಪ್ಲೇಸ್ಮೆಂಟ್ ಏನಿರುತ್ತೋ ಇವೆಲ್ಲ ಕರೆಕ್ಟಾಗಿರಬೇಕಾಗತ್ತೆ. ಸೊ ಒಂದು ವೇಳೆ ಈ ಡಿಸ್ಕಲ್ಲಿ ಏನಾದರೂ ಒಂದು ಪೆಥಾಲಜಿ ಆದಾಗ, ಅಂದರೆ ಆ ಡಿಸ್ಕಲ್ಲಿ ನೀರಿನ ಅಂಶ ಕಡಿಮೆ ಆಗಬಹುದು ಅಥವಾ ಕೆಮಿಕಲ್ ಸಬ್ಸ್ಟೆನ್ಸ್ ಕಡಿಮೆ ಆಗಬಹುದು, ಅಥವಾ ಡಿಸ್ಕ್ ಆ ಜಾಗದಿಂದ ಆ ಏನೊಂದು ಅದರ ಪೊಸಿಷನ್ ಇರುತ್ತೋ ಆ ಜಾಗದಿಂದ ಜರುಗು ಬಿಟ್ಟಿದ್ದಾಗ, ಸೊ ಡಿಸ್ ಸ್ಲಿಪ್ ಡಿಸ್ಕ್ ಅಂತ ಹೇಳ್ತೀರಿ, ಅಥವಾ ಡಿಸ್ಕ್ ಆಚೆ ಬಂದುಬಿಟ್ಟಿದ್ದಾಗ ಡಿಸ್ಕ್ ಹರ್ನಿಯೇಷನ್ ಅಂತ ಹೇಳ್ತೀರಿ. ಸೊ ಈ ಥರ ಏನಾದರೂ ಒಂದು ಆ ಒಂದು ಡಿಸ್ಕಲ್ಲಿ ಒಂದು ಪೆಥಾಲಜಿ ಸ್ಟಾರ್ಟ್ ಆದಾಗ ಆಗ ಒಬ್ಬ ವ್ಯಕ್ತಿಗೆ ಈ ಒಂದು ಡಿಸ್ಕ್ ಸಮಸ್ಯೆ ಆಗಿದೆ ಅಂತ ನಾವು ಹೇಳ್ತೀರಿ. ಸೊ ಸಾಮಾನ್ಯವಾಗಿ ಈಗ ನಾವು ಕಾಮನ್ ಆಗಿ ನಾವು ಕೇಳಿರಬಹುದು, ಸ್ಲಿಪ್ ಡಿಸ್ಕ್ ಸಮಸ್ಯೆ ಇದೆ ಅಥವಾ ಎಲ್ ಫೋರ್ ಎಲ್ ಫೈಯಲ್ಲಿ ಡಿಸ್ಕ್ ತೊಂದರೆ ಇದೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಸೊ ಇದೇನಾಗುತ್ತಂದರೆ, ಈ ಏನು ಒಂದು ಅನಾಟಮಿಕಲ್ ಪೊಸಿಷನ್ ಇರುತ್ತೋ ಆ ಒಂದು ಪೊಸಿಷನಲ್ಲಿ ಆ ಏನು ಡಿಸ್ಕ್ ನಾರ್ಮಲ್ ಫಾರ್ಮಲ್ಲಿ ಏನಿರುತ್ತೋ ಆ ಫಾರ್ಮಲ್ಲಿ ಇರೋದಿಲ್ಲ. ಸೊ ಅದರಲ್ಲಿ ಚೇಂಜಸ್ ಕಂಡು ಬಂದ್ಬಿಡುತ್ತೆ. ಸೊ ಚೇಂಜಸ್ ಕಂಡು ಬಂದಾಗ ಒಬ್ಬ ವ್ಯಕ್ತಿಗೆ ಕ್ರಾನಿಕ್ ಬ್ಯಾಕ್ ಪೇನ್ ಇರಬಹುದು ಅಥವಾ ಕ್ರಾನಿಕ್ ನೆಕ್ ಪೇನ್ ಇರಬಹುದು. ಸೊ ಈ ಥರ ಆದಾಗ ಇದಕ್ಕೆ ನಾವು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳ್ತೀರಿ.
ಓಕೆ ಡಾಕ್ಟರ್, ಡಿಸ್ಕ್ ಸಮಸ್ಯೆ ಅಂದ್ರೆ ಏನು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಯಾವೆಲ್ಲ ಪ್ರಮುಖ ಕಾರಣಗಳಿಂದ ಈ ಡಿಸ್ಕ್ ಸಮಸ್ಯೆ ಕಾಡ್ತಾ ಇದೆ ಜನರನ್ನ ಅಂತ ಹೇಳಿ?
ಸಾಮಾನ್ಯವಾಗಿ ಈ ಡಿಸ್ಕ್ ಸಮಸ್ಯೆ ನಾವು ನೋಡ್ತೀರಿ ವೇರ್ ಒಂದು ಏಜ್ ರಿಲೇಟೆಡ್ ಇಶ್ಯೂ ಆಗಬಹುದು, ವೇರ್ ಒಂದು ಫಿಫ್ಟಿ ಫೈವ್ ಸಿಕ್ಸ್ಟಿ ಇಯರ್ಸ್ ಆದಮೇಲೆ ಈ ಒಂದು ಸಮಸ್ಯೆ ಬರೋದನ್ನು ನಾವು ನೋಡಬಹುದು. ವೇರ್ ಸರ್ಟನ್ ಏಜ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಆಗಬಹುದು ಅಥವಾ ವೇರ್ ಆ್ಯಂಡ್ ಟೇರ್ ಆಗಿ ಈ ಒಂದು ಸಮಸ್ಯೆ ಬರೋದು ಹೆಚ್ಚಾಗಿ ನಾವು ನೋಡ್ತೀರಿ. ಸೊ ಅದನ್ನು ಬಿಟ್ಟಾಗಿ ನಾವು ನೋಡ್ತೀರಿ ವೇರ್ ಸರ್ಟನ್ ಆಕ್ಯುಪೇಷನ್ಸಲ್ಲಿ ಇದು ತುಂಬ ಹೆಚ್ಚಾಗಿ ನಾವು ನೋಡ್ತೀರಿ. ವೇರ್ ತುಂಬ ಹೊತ್ತು ಒಂದೇ ಕಡೆ ಕೂತಿ ಕೆಲಸ ಮಾಡೋದಿರಬಹುದು, ಯಾವುದೇ ಥರದ ಒಂದು ವ್ಯಾಯಾಮ ಮಾಡದೇ ಇರೋದಿರಬಹುದು, ನಮ್ಮ ದೇಹದ ತೂಕ ಅತಿ ಹೆಚ್ಚಾಗೋದಿರಬಹುದು, ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಇದ್ದಾಗ ಬಾಡಿ ವೆಯ್ಟ್ ಹೆಚ್ಚಾಗ್ತಾ ಹೋದಾಗಲೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಸರ್ಟನ್ ಇಂಡಿವಿಜುವಲ್ಸಲ್ಲಿ ನಾವು ನೋಡ್ತೀರಿ ವೇರ್ ಏನಾದರೂ ಹೆವಿ ವೇಟ್ ಲಿಫ್ಟ್ ಮಾಡ್ತಿರುವಾಗ ಈ ಒಂದು ಸಮಸ್ಯೆ ಆಗಬಹುದು. ಸೊ ಸರ್ಟನ್ ಸ್ಪೋರ್ಟ್ಸ್ ಇಂಜುರೀಸ್ ಇರಬಹುದು ಅಥವಾ ಜಿಮ್ಮಲ್ಲಿ ಹೆವಿ ವೇಟ್ಸ್ನ ಲಿಫ್ಟ್ ಮಾಡ್ತಿರ್ಬೇಕಾದಾಗ ಈ ಡಿಸ್ಕ್ ಲೀಷನ್ ಆಗಬಹುದು. ವಿತ್ that certain ಇಂಡಿವಿಜುವಲ್ಸಲ್ಲಿ ನಾವು ನೋಡ್ತೀರಿ ಬೇರೆ ಏನಾದರೂ ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆದಾಗ ಅದು ಒಂದು ವೇಳೆ ಬೆನ್ನಿಗೆ ಏಟು ಬಿದ್ದಿದ್ದಾಗ ಅದು ಕರೆಕ್ಟಾಗಿ ಹೀಲ್ ಆಗಿರಲಿಲ್ಲ, ಟ್ರೀಟ್ ಮಾಡಿರಲಿಲ್ಲ ಅಂದರೆ over a period of time ಈ ಒಂದು ಸಮಸ್ಯೆ ಕಂಡುಬರಬಹುದು. ಫಾರ್ ಅ ಲಾಂಗ್ ಸ್ಟ್ಯಾಂಡಿಂಗ್ ಕೇಸಸಲ್ಲಿ ನಾವು where calcium and vitamin D ಕಡಿಮೆ ಇದ್ದಾಗ ಈ ಸಮಸ್ಯೆ ಆಗಬಹುದು. ಸರ್ಟನ್ ಇಂಡಿವಿಜುವಲ್ಸಲ್ಲಿ ವೇರ್ ಜೆನೆಟಿಕ್ ಟ್ರಯಟ್ನ ನಾವು ನೋಡ್ತೀರಿ, ಅಂದರೆ ತಂದೆ ತಾಯಿ ಅಥವಾ ಅವರ ಬ್ಲಡ್ ರಿಲೇಷನ್ಸಲ್ಲಿ ಈ ಒಂದು ಡಿಸ್ಕ್ ಸಮಸ್ಯೆ ಇದ್ದರೆ ಮಕ್ಕಳಿಗೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. So it can be acquired disease ಆಗಬಹುದು, ವೇರ್ ನಾವು ನಮ್ಮ ಜೀವನ ಶೈಲಿ ಕರೆಕ್ಟಾಗಿ ಇಟ್ಕೊಂಡಿರಲಿಲ್ಲ ಅಂದ್ರೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಸೊ ಈ ಥರ ಒಬ್ಬ ವ್ಯಕ್ತಿಗೆ ಈ ಒಂದು ಡಿಸ್ಕ್ ಸಮಸ್ಯೆ ಬರೋದಕ್ಕೆ ನಾನಾ ಕಾರಣಗಳನ್ನ ನಾವು ನೋಡಬಹುದು.
ಓಕೆ ಡಾಕ್ಟರ್, ಇನ್ನು ರೀಸನ್ನ ನಂತರದಲ್ಲಿ ನೋಡ್ತಾ ಹೋಗೋದಾದ್ರೆ ಸಿಂಪ್ಟಮ್ಸ್ ಅಂದರೆ ಇದು ಡಿಸ್ಕ್ ಸಮಸ್ಯೆನೇ ಅಂತ ಹೇಳಿ ಗೊತ್ತಾಗೋದು ಹೇಗೆ?
Yes, this is very important. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಯಾವುದಾದ್ರೂ ಒಂದು ಸತಿ ಕುತ್ತಿಗೆ ನೋವು ಅಥವಾ ಬೆನ್ನು ನೋವು ಬಂದೇ ಬರುತ್ತೆ. ಸೊ ಈ ನೋವು ಬಂದಿದ ತಕ್ಷಣವೇ ಇದು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳೋದಿಲ್ಲ.
ಹ್ಮ್ ಹೌದು, ಕಾಮನ್.
ಸೊ ಈ ನೋವು ಬಂದಾಗ ಕಾಮನ್ ಆಗಿ ಅದನ್ನು ನಾವು ಎರಡು ವಿಧದಲ್ಲಿ ನಾವು ನೋಡ್ತೀರಿ. ಒಂದು ಮೆಕ್ಯಾನಿಕಲ್ ಪೇನ್ ಅಂತ ನಾವು ನೋಡ್ತೀರಿ. ಮೆಕ್ಯಾನಿಕಲ್ ಪೇನ್ ಅಂತ ಹೇಳಿದ್ರೆ ಈಗ ನಾವು ದಿನನಿತ್ಯ ನಮ್ಮ ಏನೊಂದು ಚಟುವಟಿಕೆ ಇರುತ್ತೋ, ನಮ್ಮ ಕೆಲಸ ಇರುತ್ತೋ, ಅದಕ್ಕಿಂತ ಹೆಚ್ಚಾಗಿ ನಾವು ತುಂಬ ಜಾಸ್ತಿ ಕೆಲಸ ಮಾಡಿದಾಗ ಅಥವಾ ಎಕ್ಸರ್ಷನ್ ಮಾಡಿದಾಗ ನಮಗೆ ನೋವು ಕಂಡುಬರಬಹುದು, ಕುತ್ತಿಗೆ ನೋವು ಅಥವಾ ಸೊಂಟ ನೋವು ಬರಬಹುದು. ಸೊ ಇದು ಬಂದಾಗ ಇದಕ್ಕೆ ಜನರಲಿ ನಾವು ಮೆಕ್ಯಾನಿಕಲ್ ಪೇನ್ ಅಂತ ಹೇಳ್ತೀವಿ. ಈ ಮೆಕ್ಯಾನಿಕಲ್ ಪೇನ್ ಸೆಲ್ಫ್ ಲಿಮಿಟಿಂಗ್ ಇರುತ್ತೆ. ಸೆಲ್ಫ್ ಲಿಮಿಟಿಂಗ್ ಅಂತ ಹೇಳಿದ್ರೆ ಇದಕ್ಕೆ ಒಂದು ವೇಳೆ ನಾವು ಯಾವುದೇ ಥರದ ಒಂದು ಚಿಕಿತ್ಸೆ ತೊಗೊಂಡ್ಲಿಲ್ಲ ಅಂದ್ರೂ ಕೂಡ ಮ್ಯಾಕ್ಸಿಮಮ್ ಇದು ಒಂದು ವಾರ ಅಥವಾ ಎರಡು ವಾರದಲ್ಲಿ ಆ ನೋವು ಹಾಗೆ ಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಸೊ ಸಾಮಾನ್ಯವಾಗಿ ಎಲ್ಲರಿಗೂ ಏನೋ ಒಂದು ನೋವು ಕಂಡು ಬರುತ್ತೋ ಇದು ಜನರಲಿ ಮೆಕ್ಯಾನಿಕಲ್ ಪೇನ್. ಸೊ ಮಸಲ್ಸಲ್ಲಿ ಮಾತ್ರ ಈ ಒಂದು ತೊಂದರೆ ಕಂಡು ಬರೋದು. ಸೊ ಇನ್ನೊಂದು ಒಂದು ಕ್ರಾನಿಕ್ ಪೇನ್ ಅಂತ ನಾವು ಹೇಳ್ತೀವಿ, ವೇರ್ ಒಂದು ನಾಲ್ಕು ವಾರ ಅಥವಾ ಐದು ವಾರಕ್ಕಿಂತ ಹೆಚ್ಚಾಗಿ ಕುತ್ತಿಗೆಯ ಭಾಗದಲ್ಲಿ ಅಥವಾ ಸೊಂಟದ ಭಾಗದಲ್ಲಿ ನೋವು ಕಂಡು ಬರ್ತಾ ಇದ್ದರೆ, ಒಂದು ಆ ನೋವು ಹೇಗೆ ಕಂಡು ಬರ್ತಿದೆ ಅಂತ ನಮಗೆ ರೀಸನ್ ಗೊತ್ತಾಗ್ತಾ ಇಲ್ಲ, ಅಥವಾ ನಾವು ನಮ್ಮ ದಿನನಿತ್ಯ ಏನು ಒಂದು ಚೇಂಜಸ್ ಆಗಿರೋದಿಲ್ಲ, ಆದರೂ ಕೂಡ ಕ್ರಮೇಣ ನೋವು ಹೆಚ್ಚಾಗ್ತಾ ಇದೆ. ರೆಸ್ಟ್ ಮಾಡಿದಾಗ ನೋವು ಕಡಿಮೆ ಆಗುತ್ತೆ, ಮತ್ತೆ ಮಾರನೇ ದಿನ ಎದ್ದು ಕೆಲಸ ಮಾಡ್ತಿರ್ಬೇಕಾದಾಗ ಅಥವಾ ಬಗ್ತಿರುವಾಗ ನೋವು ಕಂಡುಬರುತ್ತೆ, ಸ್ಟಿಫ್ನೆಸ್ ಹೆಚ್ಚಾಗಬಹುದು.
ಅದರ ಜೊತೆ ಒಂಥರ ಶೂಟಿಂಗ್ ಪೇನ್ನ ನಾವು ನೋಡಬಹುದು, ವೇರ್ ಕುತ್ತಿಗೆಯಲ್ಲಿದ್ದಾಗ ಕುತ್ತಿಗೆಯಿಂದ ಭುಜಕ್ಕೆ ನೋವು ಬರಬಹುದು, ಅಥವಾ ಸೊಂಟದಲ್ಲಿದ್ದ ಸೊಂಟದಿಂದ ತೊಡೆವರೆಗೂ ಅಥವಾ ಕಾಲ್ವರೆಗೂ ಶೂಟಿಂಗ್ ಪೇನ್ ಬರೋದು, ಅಥವಾ ನೋವು ಜೊತೆ ಕೈ ಅಥವಾ ಕಾಲಲ್ಲಿ ಒಂಥರ ಜೋಮ್ ಬರೋದು. ಈ ಥರದ ಒಂದು ಲಕ್ಷಣ ಒಂದು ನಾಲ್ಕೈದು ವಾರಕ್ಕಿಂತ ಹೆಚ್ಚಾಗಿದ್ದರೆ ಆಗ ಡೆಫಿನೆಟ್ಲಿ ಇದೊಂದು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳಬಹುದು. ಸೊ ಒಬ್ಬ ವ್ಯಕ್ತಿಯಲ್ಲಿ ಫೋರ್ ವೀಕ್ಸ್ ಮೇಲೆ ಈ ಥರ ಪೇಯ್ನ್ಸ್ ರಿಮೇನ್ ಆಗ್ತಿದ್ರೆ ಮೋರ್ ಲೈಕ್ಲಿ ಇದು ಮೆಕ್ಯಾನಿಕಲ್ ಪೇನ್ ಇರೋದಿಲ್ಲ. ಮೆಕ್ಯಾನಿಕಲ್ ಪೇನ್ ಇದ್ದರೆ ನಾನು ಆಗಲೇ ಹೇಳಿದಾಗೆ ಎರಡು ವಾರದಲ್ಲೇ ಅದು ಅದಾಗದೆ ಕಡಿಮೆ ಆಗಿಬಿಡುತ್ತೆ. ಬಟ್ ಈ ಥರದ ಒಂದು ಡಿಸ್ಕ್ ಲೀಷನ್ ಇದ್ದಾಗ ಇದು ಹೆಚ್ಚಾಗ್ತಾ ಹೋಗ್ಬೋದು. ಸೊ ಫೋರ್ ವೀಕ್ಸ್ ಮೇಲೆ ಲೋವರ್ ಬ್ಯಾಕ್ ಪೇನ್ ಅಥವಾ ನೆಕ್ ಪೇನ್ ಇದ್ದು ಈ ಥರ ಪೇನ್ ರೇಡಿಯೇಟಿಂಗ್ ಇದ್ದಾಗ, ಸ್ಟಿಫ್ನೆಸ್ ಹೆಚ್ಚಾಗ್ತಾ ಇದ್ದಾಗ ಅಥವಾ ನೋವು ಜೊತೆ ಜೋಮ್ ಬರ್ತಿದ್ದಾಗ ಇದಕ್ಕೆ ನಾವು ಡಿಸ್ಕ್ ಪೇನ್ ಅಂತ ನಾವು ಅಂದ್ಕೊಳ್ಬಹುದು.
ಓಕೆ ಡಾಕ್ಟರ್, ಇನ್ನು ಡಿಸ್ಕ್ ಸಮಸ್ಯೆ ಅಂತ ಬಂದಾಗ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂಥ ಚಿಕಿತ್ಸಾ ವಿಧಾನವನ್ನು ನೀವು ನೀಡ್ತೀರಾ?
ನೋಡಿ, ಈ ಡಿಸ್ಕ್ ಸಮಸ್ಯೆನ ನಾವು ಡಯಾಗ್ನೋಸ್ ಮಾಡಿದ ನಂತರ ಇದನ್ನು ನಾವು ಮೂರು ಸ್ಟೇಜಸಲ್ಲಿ ನಾವು ಕ್ಲಾಸಿಫೈ ಮಾಡ್ತೀರಿ. So first stage, second stage and third stage ಅಂತ ಹೇಳ್ತೀರಿ. ಸೊ ಫಸ್ಟ್ ಸ್ಟೇಜಲ್ಲಿದ್ದಾಗ ವೇರ್ ಈ ಒಂದು ಸಮಸ್ಯೆ ಸ್ಟಾರ್ಟಾಗಿ ಲೆಸ್ ದೆನ್ ಸಿಕ್ಸ್ ಮಂತ್ಸ್ ಆಗಿರುತ್ತೆ. ಸೊ ಇದರಲ್ಲಿ ಮೇಜರ್ ಅನಾಟಮಿಕಲ್ ಚೇಂಜಸ್ ಆಗಿರೋದಿಲ್ಲ. ಅಂದರೆ ಇದಕ್ಕೆ ನಾವು ಒಂದು ಎಕ್ಸ್ರೇ ಮಾಡಿ ನೋಡಿದಾಗ ಸೊ ಎಕ್ಸ್ರೇಲಿ ತುಂಬ ಡಿವಿಯೇಷನ್ಸ್ನ ನಾವು ನೋಡೋದಿಲ್ಲ, ತುಂಬ ಅಬ್ನಾರ್ಮಲಿಟೀಸ್ನ ನಾವು ನೋಡೋದಿಲ್ಲ, ವರ್ ವೇರ್ ಅರ್ಲಿ ಚೇಂಜಸ್ನ ನಾವು ನೋಡ್ತೀರಿ. ಸೊ ಈ ಥರ ಕೇಸಸಲ್ಲಿ ನಾವು ಸರ್ಟನ್ ಎಕ್ಸಸೈಸ್ನ ನಾವು ಹೇಳ್ಕೊಡ್ತೀರಿ, ಸರ್ಟನ್ ಡಯಟ್ನ ಚೇಂಜ್ ಮಾಡೋಕ್ಕೆ ಹೇಳ್ತೀರಿ. ಇದರಲ್ಲಿ ಕ್ರಮೇಣ ಸರ್ಟನ್ ಕೇಸಸ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ವೇರ್ ವಿತೌಟ್ ಮೆಡಿಸಿನ್ಸ್ ಇದನ್ನು ನಾವು ಹಾಗೆ ಎಕ್ಸಸೈಸ್ ಮುಖಾಂತರ ಆ್ಯಂಡ್ ಡಯಟ್ ಮುಖಾಂತರ ಟ್ರೀಟ್ ಮಾಡ್ತೀರಿ. ಒಂದು ವೇಳೆ ಇದು ಮಾಡು ಕೂಡ ರಿಲ್ಯಾಪ್ಸ್ ಆಗ್ತಾ ಇದ್ದರೆ ಅಥವಾ ಪಾರ್ಷಿಯಲ್ ಪೇಯ್ನ್ಸ್ ರೇ ಕಡಿಮೆ ಆಗ್ತಿದ್ದಾಗ ಆಗ ಸರ್ಟನ್ ಮೆಡಿಕೇಷನ್ಸ್ನ ನಾವು ಅಡ್ಮಿನಿಸ್ಟರ್ ಮಾಡ್ತೀರಿ. Whereas second stage and third ಸ್ಟೇಜಲ್ಲಿ ಇದ್ದಾಗ, ವೇರ್ ಸೆಕೆಂಡ್ ಸ್ಟೇಜ್ ಅಂದರೆ ಅದು ಸ್ಟಾರ್ಟ್ ಆಗಿ ಮೋರ್ ದೆನ್ ಸಿಕ್ಸ್ ಮಂತ್ಸ್ ಆಗಿರುತ್ತೆ, ಎಕ್ಸ್ರೇಲಿ ಸರ್ಟನ್ ಚೇಂಜಸ್ ಆಗಿರುತ್ತೆ, ಎವಿಡೆಂಟಾಗಿ ನಾವು ಸಿಮ್ಟಮ್ಸ್ನ ನಾವು ನೋಡ್ತಾ ಇರ್ತೀರಿ. ಕ್ಲಿನಿಕಲಿ ನಾವು ಸರ್ಟನ್ ಎಕ್ಸಾಮಿನೇಷನ್ ಮಾಡಿದಾಗ ವೇರ್ ಟೆಂಡರ್ನೆಸ್ ಹೆಚ್ಚಾಗಿ ನಾವು ನೋಡಬಹುದು ಅಥವಾ ಸರ್ಟನ್ ಟೆಸ್ಟ್ಸ್ ಪಾಸಿಟಿವ್ ಆಗಿ ನಾವು ನೋಡ್ತೀರಿ. ಸೊ ಇದಿದ್ದಾಗ ಸೆಕೆಂಡ್ ಸ್ಟೇಜ್ ಅಂತ ಹೇಳ್ತೀರಿ. ಸೊ ಇದರಲ್ಲಿ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಡಬೇಕಾಗತ್ತೆ. ಬೇರೆ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ನಾವು ಹೇಳ್ತೀರಿ. ಸೊ ಈ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳಿದ್ರೆ ಈಗ ಹತ್ತು ಜನ ಡಿಸ್ಕ್ ಸಮಸ್ಯೆ ಪೇಷಂಟ್ಸ್ ಇದ್ದರೆ ಹತ್ತು ಜನಕ್ಕೂ ಆ ಒಂದು ಸಮಸ್ಯೆ ಬರೋದಕ್ಕೆ ಕಾರಣ ಬೇರೆ ಇರಬಹುದು. ಒಬ್ಬರಲ್ಲಿ ಲೈಫ್ ಸ್ಟೈಲಿಂದ ಇರಬಹುದು, ಒಬ್ಬರಲ್ಲಿ ವೆಯ್ಟ್ ಹೆಚ್ಚಾಗಿರೋದ್ರಿಂದ ಬಂದಿರಬಹುದು, ಒಬ್ಬರಿಂದ ಇಂಜುರಿಗಾಗಿ ಈ ಒಂದು ಸಮಸ್ಯೆ ಬಂದಿರಬಹುದು. ಸೊ ಈ ಥರ ಯಾವ ಕಾರಣದಿಂದ ಬರ್ತಾಯಿದೆ ಅದನ್ನು ನಾವು ಐಡೆಂಟಿಫೈ ಮಾಡಿ ಅದರ ಜೊತೆ ಈ ಸಿಮ್ಟಮ್ಸ್ ಇಂಟೆನ್ಸಿಟಿ ಹೇಗಿದೆ, ಈ ಸಿಮ್ಟಮ್ಸ್ ಯಾವಾಗ ಹೆಚ್ಚಾಗ್ತಿದೆ, ಏನು ಮಾಡಿದಾಗ ನೋವು ಹೆಚ್ಚಾಗತ್ತೆ, ಏನು ಮಾಡಿದ್ರೆ ನೋವು ಕಡಿಮೆ ಆಗುತ್ತೆ, ಅವರ ಬೋನ್ ಡೆನ್ಸಿಟಿ ಹೇಗಿದೆ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಇವನ್ನೆಲ್ಲ ಅನಲೈಸ್ ಮಾಡ್ತಾ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಸೊ ಇದಕ್ಕೆ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ತೀರಿ. ಸೊ ಈ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಕೊಡ್ತಾ ಹೋದಾಗ ಈ ಡಿಸ್ಕಲ್ಲಿ ಏನು ಒಂದು ತೊಂದರೆ ಆಗಿರುತ್ತೋ, ಸರ್ಟನ್ ಪೆಥಾಲಜಿಕಲ್ ಚೇಂಜಸ್ ಆಗಿರುತ್ತೋ, ವೇರ್ ಅದರಲ್ಲಿ ಒಂದು ಹೈಲುರನಿಕ್ ಆ್ಯಸಿಡ್ ಅಂತ ನಾವೊಂದು ಅಂಶ ಹೇಳ್ತೀರಿ. ಒಂದು ವೇಳೆ ಆ ಅಂಶ ಕಡಿಮೆ ಆಗಿದ್ದರೆ ಅದು ಕ್ರಮೇಣ ಮೆಡಿಸಿನ್ಸ್ ಮುಖಾಂತರ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅಥವಾ ಡಿಸ್ಕ್ ಡಿಹೈಡ್ರೇಟ್ ಆಗಿದ್ದರೆ ಅದನ್ನು ರೀಹೈಡ್ರೇಟ್ ಮಾಡೋದಕ್ಕೆ ಮೆಡಿಕೇಷನ್ಸ್ ಕೊಡ್ತೀರಿ. ಅದು ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದ್ದರೆ ಈ ಮೆಡಿಕೇಷನ್ಸ್ ಮುಖಾಂತರ ಆ ಪ್ರೊಲ್ಯಾಪ್ಸ್ ಕ್ರಮೇಣ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಈ ಥರ ಯಾವ ಸ್ಟೇಜಲ್ಲಿ ಈ ಒಂದು ಸಮಸ್ಯೆ ಇದೆಯೋ ಅದ್ರ ಮುಖಾಂತರ ಈ ಒಂದು ಥೆರಪೀಸ್ನ ನಾವು ಕೊಡ್ತಾ ಹೋದಾಗ, constitutional therapy, basically it is medicines, ಇದನ್ನು ನಾವು ಕೊಡ್ತಾ ಹೋದಾಗ ಅದು ಕ್ರಮೇಣ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಅದರ ಜೊತೆ ಏನು ಡಯಟ್ ಆ್ಯಂಡ್ ಎಕ್ಸಸೈಸ್ ನಾವು ಹೇಳಿರ್ತೀರಿ, ಅದನ್ನು ಮಾಡ್ತಾ ಹೋದರೆ ಕ್ರಮೇಣ ನೋವು ಇರಬಹುದು ಅಥವಾ ಅದರ ಏನು ಸಿಮ್ಟಮ್ಸ್ ಇರುತ್ತೋ ಅವೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ ಡಾಕ್ಟರ್, ಇನ್ನು ಡಿಸ್ಕ್ ಅಂತ ಬಂದಾಗ ಇದರಲ್ಲಿ ಏನಾದರೂ ಟೈಪ್ಸ್ಗಳಿರುತ್ತಾ ಅಥವಾ ಇಫ್ ಟೈಪ್ಸ್ಗಳಿದ್ರೆ ಯಾವುದು ಮೋಸ್ಟ್ ಡೇಂಜರಸ್ ಒನ್ ಅಂತ ಹೇಳ್ಬೋದು ಡಾಕ್ಟರ್?
ಇದನ್ನು ಬೇಸಿಕ್ಲಿ ನಾವು ಎರಡು ಟೈಪ್ಸಲ್ಲಿ ನಾವು ನೋಡ್ತೀರಿ. ಬೇರೆ ಒಂದು ಸರ್ವೈಕಲ್ ಡಿಸ್ಕ್ ಸಮಸ್ಯೆ ಅಂತ ನೋಡ್ತೀರಿ, ಇನ್ನೊಂದು ಲಂಬಾರ್ ಅಂತ ನಾವು ಹೇಳ್ತೀರಿ.
Okay
ಸರ್ವೈಕಲ್ ಅಂತ ಹೇಳಿದ್ರೆ ಕುತ್ತಿಗೆಯ ಭಾಗದಲ್ಲಿ ನಮಗೆ ಏಳು ಮೂಳೆನ ನಾವು ನೋಡ್ತೀರಿ. ಸೊ ಅದಕ್ಕೆ C one to C seven ಅಂತ ಹೇಳ್ತೀರಿ. ಅಂದರೆ cervical ಮೂಳೆ ಒಂದು ಒಂದರಿಂದ ಏಳುವರೆಗೂ.
okay
ಸೊ ಇದರಲ್ಲಿ ಈ ಒಂದು ಡಿಸ್ಕ್ ಸಮಸ್ಯೆ ಆದಾಗ ಇದಕ್ಕೆ ಜನರಲಿ ನಾವು ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಥವಾ ಸರ್ವೈಕಲ್ ಡಿಸ್ಕ್ ಲಿಷನ್ ಆಗಿದೆ ಅಂತ ಹೇಳ್ತೀರಿ. ಸೊ ಅದೇ ಥರ ಲಂಬಾರ್ ರೀಜನ್ ಅಂದರೆ ನಮ್ಮ ಲೋವರ್ ಬ್ಯಾಕಲ್ಲಿ ಲಂಬಾರ್ ಐದು ಮೂಳೆ ಇರುತ್ತೆ. ಸೊ ಇದಕ್ಕೆ L one to L five ಅಂತ ಹೇಳ್ತೀರಿ. ಸೊ ಒಂದು ವೇಳೆ ಇದರಲ್ಲಿ ಈ ಒಂದು ಸಮಸ್ಯೆ ಡಿಸ್ಕ್ ಸಮಸ್ಯೆ ಆದಾಗ ಇದಕ್ಕೆ ನಾವು ಲಂಬಾರ್ ಡಿಸ್ಕ್ ಲೀಷನ್ ಆಗಿದೆ ಅಂತ ಹೇಳ್ತೀರಿ. ಸೊ ಇದರ ಜೊತೆ ನಾವು ನೋಡ್ತೀರಿ ವೇರ್ ಬರೀ ಈಗ ಸ್ಪಾಂಡಿಲೈಟಿಸ್ ಆಗಿದೆಯಾ ಅಥವಾ ಇದರ ಜೊತೆ ಒಂದು ಬೇರೆ ಒಂದು ಸಮಸ್ಯೆನ ನಾವು ನೋಡ್ತೀರಿ, ವೇರ್ ಒಂದು ರ್ಯಾಡಿಕ್ಯುಲೋಪತಿ ಅಂತ ನಾವು ನೋಡ್ತೀರಿ. ಸೊ ರ್ಯಾಡಿಕ್ಯುಲೋಪತಿ ಅಂತ ಹೇಳಿದಾಗ ವೇರ್ ಈ ಸಮಸ್ಯೆ ತುಂಬ ಹೆಚ್ಚಾಗಿರುತ್ತೆ. ಹೆಚ್ಚಾಗಿ ಆ ಒಂದು ಆ ಭಾಗದಿಂದ ಸಾಕಷ್ಟು ನರ್ವ್ಸ್ ಎಮರ್ಜ್ ಆಗ್ತಾ ಹೋಗುತ್ತೆ. ಸೊ ಒಂದು ವೇಳೆ ಆ ನರ್ವ್ಸ್ ಮೇಲೆ ಕಂಪ್ರೆಷನ್ ಹೆಚ್ಚಾಗ್ತಾ ಹೋದಾಗ ಆಗ ಅದಕ್ಕೆ ನಾವು ರ್ಯಾಡಿಕ್ಯುಲೋಪತಿ ಅಂತ ಹೇಳ್ತೀರಿ. ಸೊ ಸರ್ವೈಕಲ್ ರೀಜನಲ್ಲಿ ಆಗಿದ್ದರೆ ಸರ್ವೈಕಲ್ ರ್ಯಾಡಿಕ್ಯುಲೋಪತಿ ಅಂತ ಹೇಳ್ತೀರಿ, ಅಥವಾ ಲಂಬಾರ್ ರೀಜನಲ್ಲಿ ಆಗಿದ್ದರೆ ಲಂಬಾರ್ ರ್ಯಾಡಿಕ್ಯುಲೋಪತಿ ಅಂತ ಹೇಳ್ತೀರಿ. ವೇರ್ ಅದು ಆದಾಗ ರ್ಯಾಡಿಕ್ಯುಲೋಪತಿ ಆದಾಗ ಆ ನರ್ವ್ಸ್ ತುಂಬ ಜಾಸ್ತಿ ಕಂಪ್ರೆಷನ್ ಆದಾಗ ಕೈ ಅಥವಾ ಕಾಲಲ್ಲಿ ಬಲನೇ ಇಲ್ದಂಗೆ ಆಗಬಹುದು, ಟೋಟಲಿ ಪ್ಯಾರಾಲಿಸಿಸ್ ಥರ ಆಗ್ತಾ ಹೋಗುತ್ತೆ, ಕೈ ಎತ್ತಕ್ಕಾಗೋದಿಲ್ಲ, ಕಾಲು ಎತ್ತಕ್ಕಾಗೋದಿಲ್ಲ, ಮೂತ್ರದ ಕಂಟ್ರೋಲ್ ಇರೋದಿಲ್ಲ, ಮೋಷನ್ಸ್ ಕಂಟ್ರೋಲ್ ಇರೋದಿಲ್ಲ, ಬ್ಲ್ಯಾಡರ್ ಡೆಫಿಸಿಟ್ ಅಂತ ನಾವು ಹೇಳ್ತೀರಿ. ಇವೆಲ್ಲ ಸಮಸ್ಯೆ ಆಗುತ್ತೆ. ಸೊ ಇದಕ್ಕೆ ನಾವು ರ್ಯಾಡಿಕ್ಯುಲೋಪತಿ ಅಂತ ಹೇಳ್ತೀರಿ. ಸೊ ಬೇಸಿಕ್ಲಿ ಈ ಡಿಸ್ಕ್ ಸಮಸ್ಯೆ, ಈ ಡಿಸ್ಕ್ ಬಲ್ಜ್ ಆಗಿರಬಹುದು ಅಥವಾ ಡಿಸ್ಕ್ ಹರ್ನಿಯೇಟ್ ಆಗಿರಬಹುದು. ಅದು ಕುತ್ತಿಗೆ ಭಾಗದಲ್ಲಾಗಿದ್ದರೆ ಅದಕ್ಕೆ ನಾವು ಸರ್ವೈಕಲ್ ಅಂತ ಹೇಳ್ತೀರಿ, ಲೋವರ್ ಬ್ಯಾಕಲ್ಲಾಗಿದ್ದರೆ ಅದಕ್ಕೆ ನಾವು ಲಂಬರ್ ರೀಜನಲ್ಲಿ ಆಗಿದೆ ಅಂತ ಹೇಳ್ತೀರಿ.
ಓಕೆ ಡಾಕ್ಟರ್, ಇನ್ನು ಡಿಸ್ಕ್ ಸಮಸ್ಯೆ ಅಂತ ಬಂದಾಗ ಏನಾದರೂ ಪರ್ಟಿಕ್ಯುಲರ್ ಆಗಿ ಏಜ್ ಫ್ಯಾಕ್ಟರ್ ಅಂತ ಇರುತ್ತಾ ಅಥವಾ ರೀಸೆಂಟ್ ಸ್ಟಡೀಸ್ನ ಪ್ರಕಾರ ಮಹಿಳೆಯರಲ್ಲಿ ಹೆಚ್ಚಾಗಿ ಈ ಸಮಸ್ಯೆ ಕಾಡುತ್ತಾ ಅಥವಾ ಪುರುಷರಲ್ಲಿ ಕಾಡುತ್ತಾ ಅಂತ ಹೇಳಿ ಡಾಕ್ಟರ್?
ಜನರಲಿ ಸರ್ವೈಕಲ್ ಡಿಸ್ಕ್ ಲೀಷನ್ ಏನಿದೆಯೋ, ಕುತ್ತಿಗೆ ಭಾಗದಲ್ಲಿ ಏನೊಂದು ತೊಂದರೆ ಆಗ್ತಿದೆಯೋ, ಇದನ್ನು ನಾವು ಸರ್ಟನ್ ಸ್ಟಡೀಸಲ್ಲಿ ನಾವು ನೋಡಿದ್ದೀರಿ ವೇರ್ ಪುರುಷರಲ್ಲಿ ಹೆಚ್ಚಾಗಿ ನಾವು ನೋಡ್ತಿದ್ದೀರಿ, ವೇರ್ ಒಂದು age group thirty five to fifty ಇಯರ್ಸಲ್ಲಿ ಈ ಒಂದು ಸಮಸ್ಯೆ ಮೆನ್ನಲ್ಲಿ ಇದನ್ನು ಹೆಚ್ಚಾಗಿ ನಾವು ನೋಡ್ತಿದ್ದೀರಿ. ಅದೇ ಥರ ಲೋವರ್ ಲಂಬಾರ್ ಡಿಸ್ಕ್ ಲೀಷನ್ ಏನಿದೆಯೋ ಇದನ್ನು ನಾವು ನೋಡಿದಾಗ ಇದು ಮಹಿಳೆಯರಲ್ಲಿ again thirty to fifty five years age ಗ್ರೂಪಲ್ಲಿ ಇದನ್ನು ಕಾಮನ್ ಆಗಿ ನಾವು ನೋಡ್ತಿದ್ದೀರಿ. ಪರ್ಸೆಂಟೇಜ್ ವೈಸ್ ಸ್ವಲ್ಪ ಹೆಚ್ಚಾಗ್ತಾ ಇದೆ ಅಂತ ನಾವು ನೋಡ್ತೀರಿ. ಸೊ ಈ ನಡುವೆ ಅಗೇನ್ ನಾವು ನೋಡ್ತೀರಿ ವೇರ್ ಸರ್ಟನ್ ಒಂದು ಫೈವ್ ಇಯರ್ಸ್ ನಾವು ನೋಡಿದಾಗ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಹೆಚ್ಚಾಗಿರೋದ್ರಿಂದ ನಾವು ನೋಡ್ತಿದ್ದೀರಿ ವೇರ್ ಒಂದು ಕ್ರಾನಿಕ್ ಬ್ಯಾಕ್ ಪೇನ್ ಸಮಸ್ಯೆ ತುಂಬ ಹೆಚ್ಚಾಗಿ ನಾವು ನೋಡ್ತಿದ್ದೀರಿ. So it can be both in male and female. ಈಗ chronic back pain untreated for a long period of time ಇದ್ದರೆ ಅದು ಡಿಸ್ಕ್ ಸಮಸ್ಯೆ ಆಗಬಹುದು. ಸೊ ಅದು ಸ್ಟಾರ್ಟ್ ಆದಾಗ ಇನಿಷಿಯಲಿ ಬರೀ ಲುಂಬ್ಯಾಗು ಅಂತ ನಾವು ಹೇಳ್ತೀರಿ, ಒಂದು ಕ್ರಾನಿಕ್ ಫಟೀಗ್ ಸಿಂಡ್ರೋಮ್ ಅಂತ ಹೇಳ್ತೀರಿ. ಸೊ ಒಂದೇ ಕಡೆ ಕೂತಿ ಕೆಲಸ ಮಾಡ್ತಿರೋದು, ಯಾವುದೇ ಥರದ ಒಂದು ವ್ಯಾಯಾಮ ಮಾಡದೇ ಇಲ್ದಿರುವಾಗ ಈ ಆ ಲೋವರ್ ಬ್ಯಾಕ್ ಮಸಲ್ಸ್ ಏನಿರುತ್ತೋ ಆ ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಸೊ ಬೇಗ ಅದಲ್ಲಿ ಫಟೀಗ್ ಹೆಚ್ಚಾಗ್ತಾ ಹೋಗುತ್ತೆ, ಸ್ಟ್ರೈನ್ ಹೆಚ್ಚಾಗ್ತಾ ಹೋಗುತ್ತೆ, ಮಸಲ್ ಟೋನ್ ಕಡಿಮೆ ಆಗುತ್ತೆ. ಇದರಿಂದ ಲೋವರ್ ಬ್ಯಾಕ್ ಪೇನ್ ಕಂಡುಬರಬಹುದು. ಸೊ ಈ ಲೋವರ್ ಬ್ಯಾಕ್ ಪೇನ್ ಬಂದಾಗ ಸಾಮಾನ್ಯವಾಗಿ ನಾವು ಮಲ್ಕೊಳ್ತೀರಿ ಅಥವಾ ಸ್ವಲ್ಪ ಬಿಸಿನೀರು ಶಾಖ ಮಾಡೋದಿರಬಹುದು ಅಥವಾ ಸ್ವಲ್ಪ ಮಸಾಜ್ ಮಾಡೋದಿರಬಹುದು. ಸೊ ಇದನ್ನು ಮಾಡಿದಾಗ ಅದು ಅದು ಆ ಭಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಸೊ ಮಸಲ್ ಟೋನ್ ಇಂಪ್ರೂವ್ ಆಗುತ್ತೆ, ಕ್ರಮೇಣ ಪೇನ್ ಕಡಿಮೆ ಆಗುತ್ತೆ. ಬಟ್ ಇದನ್ನೇ ನಾವು ಹಾಗೆ ನೆಗ್ಲೆಕ್ಟ್ ಮಾಡ್ತಾ ಹೋದಾಗ over a period of time ಈ ಈ ಒಂದು ಡಿಸ್ಕ್ ಸಮಸ್ಯೆ ಆಗಬಹುದು. ಸೊ ಈ ನಡುವೆ ನಾವು ನೋಡ್ತಿದ್ದೀರಿ ವೇರ್ ಯಂಗರ್ ಏಜ್ ಗ್ರೂಪ್ಸಲ್ಲೂ ಕೂಡ because of ಈ ಸರ್ಟನ್ ಕಂಡೀಷನ್ಸ್ ಈ ಸಮಸ್ಯೆ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀರಿ.
ಓಕೆ ಡಾಕ್ಟರ್, ಇನ್ನು ಸಾಕಷ್ಟು ಜನ ಇದು ಡಿಸ್ಕ್ ಸಮಸ್ಯೆ ಅಂತ ಹೇಳಿ ಅವರಿಗೆ ಗೊತ್ತಾಗೋದಿಲ್ಲ ಪ್ರಾರಂಭದಲ್ಲಿ, ಅಥವಾ ಡಿಸ್ಕ್ ಸಮಸ್ಯೆ ಅಂತ ಹೇಳಿ ಗೊತ್ತಾದರೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಟ್ರೀಟ್ಮೆಂಟನ್ನು ಅವರು ಫಾಲೋ ಮಾಡ್ತಾ ಇರಲ್ಲ.
ಕರೆಕ್ಟ್.
ಸೊ ಅಂಥ ಸಂದರ್ಭದಲ್ಲಿ ಏನಾದರೂ ಸಿವಿಯರ್ ಆಯಿತು ಅಂತಂದಾಗ ಏನೆಲ್ಲ ಕಾಂಪ್ಲಿಕೇಶನ್ನ ಫೇಸ್ ಮಾಡಬೇಕಾಗತ್ತೆ ಡಾಕ್ಟರ್?
ಒಂದು ಈ ಡಿಸ್ಕ್ ಸಮಸ್ಯೆ ಏನಿದೆಯೋ ಇದು ಒಂದು ಪ್ರೋಗ್ರೆಸಿವ್ ಡಿಸಾರ್ಡರ್, ಅಂದರೆ ಇದು ದಿನನಿತ್ಯ ಹೆಚ್ಚಾಗಬಹುದು. ಈಗ ಒಬ್ಬ ವ್ಯಕ್ತಿಗೆ ಈ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿದ್ದಾಗ ಬರೀ ಅವರು ಬೆಳಿಗ್ಗೆ ಎದ್ದಾಗ ನೋವು ಕಂಡುಬರಬಹುದು ಅಥವಾ ತುಂಬ ಹೊತ್ತು ಕೂತಿದ್ದಾಗ ಮಾತ್ರ ನೋವು ಕಂಡುಬರುತ್ತೆ. ಸೊ ಇದೇ ಥರ ಒಂದು ಆರು ತಿಂಗಳು ಒಂದು ವರ್ಷ ಇರಬಹುದು. ನಂತರ ಈ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅವ್ರಿಗೆ ಕುತ್ಕೊಂಡಿದ್ದಾಗಲೂ ನೋವು ಇರುತ್ತೆ, ಮಲ್ಕೊಂಡಿದ್ದಾಗಲೂ ನೋವು ಇರುತ್ತೆ. ಸೊ ಕಂಟಿನ್ಯೂಯಸ್ ಆಗಿ ಪೇನ್ ಸ್ಟಾರ್ಟ್ ಆಗಬಹುದು. ಇದು ಒಂದು. So it is progressing. So ಆ ಕಾಯಿಲೆನ ನಾವು ಹೇಗೆ ಬರೀ ಫಿಸಿಯೋಥೆರಪಿ ಅಥವಾ ಎಕ್ಸಸೈಸ್ ಮುಖಾಂತರ ರಿವರ್ಟ್ ಮಾಡ್ಬೋದಾಗಿತ್ತು, ಸರಿ ಮಾಡ್ಬೋದಾಗಿತ್ತು, ಆ ಸ್ಟೇಜ್ ಈಗ ಹೋಗ್ಬಿಟ್ಟಿದೆ. ಸೊ ಅದು ಹೆಚ್ಚಾಗಿದೆ ಒಂದು. ನಂತರ ಇದರಲ್ಲಿ ಸಿಮ್ಟಮ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಬರೀ ನೋವು ಇರಬಹುದು. So over a period of time ನೋವು ಜೊತೆ ಪೇನ್ ರೇಡಿಯೇಟ್ ಆಗ್ತಾ ಹೋಗುತ್ತೆ. ಎರಡು ಕೈಯಲ್ಲೂ ಬರಬಹುದು, ಭುಜದಲ್ಲಿ ನೋವು ಬರಬಹುದು, ಅಥವಾ ಕಾಲಲ್ಲಿ ನೋವು ಬರಬಹುದು, ಕಾಲಲ್ಲಿ ನೋವು ಜೊತೆ ಜೋಮ್ ಬರೋದಿರಬಹುದು. ಇವೆಲ್ಲ ಸಮಸ್ಯೆ ಆಗ್ತಾ ಹೋಗುತ್ತೆ. ಅದರ ಜೊತೆ ರ್ಯಾಡಿಕ್ಯುಲೋಪತಿ ಅಂತ ನಾನು ಆಗಲೇ ಹೇಳಿದೆ. ಸೊ ಈ ಒಂದು ವೇಳೆ ರ್ಯಾಡಿಕ್ಯುಲೋಪತಿ ಆದಾಗ ವೇರ್ ಇದು ತುಂಬ ಸಿವಿಯರ್ ಕಾಂಪ್ಲಿಕೇಶನ್, ವೇರ್ ಕೈಯಲ್ಲಿ ಟೋಟಲಿ ಸ್ಟ್ರೆಂತ್ ಇಲ್ದಂಗೆ ಆಗಬಹುದು. ಸೊ ಒಂದು ವೇಳೆ ಆ ರೆಡಿಕ್ಯುಲೋಪತಿ ಸ್ಟೇಜ್ ಆಗಿ ಒಂದು ವೇಳೆ ಆ ನರ್ವ್ ತುಂಬ ಜಾಸ್ತಿ ಡ್ಯಾಮೇಜ್ ಆದಾಗ ಆಗ ಅದನ್ನು ಸಂಪೂರ್ಣವಾಗಿ ರಿವರ್ಟ್ ಮಾಡೋದು ತುಂಬ ಕಷ್ಟ ಆಗಬಹುದು. ಸೊ ಆ ಭಾಗದ ಮಸಲ್ಸ್ ವೀಕ್ ಆಗಬಹುದು. ಸೊ ಆ ಮಸಲ್ ವೀಕ್ ಆಗಿಬಿಟ್ರೆ ಓವರ್ ಪೀರಿಯಡ್ ಆಫ್ ಟೈಮ್ ಅದಕ್ಕೆ ನಾವು ಎಷ್ಟೇ ಸ್ಟಿಮ್ಯುಲೇಟ್ ಮಾಡಿ ಆ ಮಸಲ್ನ ಮತ್ತೆ ರೀಗ್ರೋ ಮಾಡೋದಕ್ಕೆ ಚಾನ್ಸಸ್ ತುಂಬಾ ಕಡಿಮೆ ಆಗಿಬಿಡುತ್ತೆ. ಸೊ ಇದಾದಾಗ ಒಂದು ಪರ್ಮನೆಂಟ್ ಡ್ಯಾಮೇಜ್ ಆಗಬಹುದು.
ಹ್ಮ್
ಸೊ ಅಟ್ ಅರ್ಲಿ ಸ್ಟೇಜಸ್ ಇದನ್ನು ನಾವು ಡಯಾಗ್ನೋಸ್ ಮಾಡಿ ಅದಕ್ಕೆ ಕರೆಕ್ಟಾಗಿ ನಾವು ಚಿಕಿತ್ಸೆ ತಗೊಂಡ್ರೆ ಡೆಫಿನೆಟ್ಲಿ ಇವನ್ನೆಲ್ಲ ನಾವು ಅವಾಯ್ಡ್ ಮಾಡಬಹುದು.
ಓಕೆ, ಸೊ ನೆಗ್ಲೆಕ್ಟ್ ಮಾಡಿದಾಗ ಏನೆಲ್ಲ ಕಾಂಪ್ಲಿಕೇಶನ್ನ ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳಿ ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರು. ವೀಕ್ಷಕರೇ, ನೀವು ಕೂಡ ನಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇದ್ದು ನಿಮಗೂ ಡಿಸ್ಕ್ ಸಮಸ್ಯೆ ಇದ್ದಲ್ಲಿ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವ ಈ ಸಂಖ್ಯೆಗೆ ಕರೆ ಮಾಡ್ಬೋದು, ಡಾಕ್ಟರ್ ಜೊತೆಗೆ ಮಾತನಾಡ್ಬೋದು. ಡಾಕ್ಟರ್, ಡಿಸ್ಕ್ ಸಮಸ್ಯೆಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಕೇವಲ ಡಿಸ್ಕ್ ಸಮಸ್ಯೆ ಅಂತಲ್ಲ, ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸಮಸ್ಯೆ ಜನರನ್ನ ಕಾಡ್ತಾ ಇದೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದಾಗೆ ಬಹಳ ಪ್ರಮುಖವಾಗಿ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ಮ್ಯಾಟರ್ ಆಗುತ್ತೆ.
ಕರೆಕ್ಟ್.
ಸೊ ನಮ್ಮ ಜೀವನ ಶೈಲಿ ಹಾಗೆ ಆಹಾರದ ಕ್ರಮ ಯಾವ ರೀತಿಯಾಗಿ ಇರಬೇಕು ಡಾಕ್ಟರ್?
ನೋಡಿ, ಈಗ ನಾವು ಆಗಲೇ ಮಾತಾಡ್ತಿದ್ದಾಗ ನಾನು ಹೇಳಿದೆ, ಒಂದು ಈ ಒಂದು ಸಮಸ್ಯೆ ಬರೋದಕ್ಕೆ ನಮ್ಮ ಜೀವನ ಶೈಲಿ ಒಂದು ಮುಖ್ಯವಾದ ಒಂದು ಕಾರಣ ಅಂತ ನಾನು ಹೇಳಿದೆ. ಸೊ ಇದನ್ನು ನಾವು ಸರಿ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಬರೀ ಡಿಸ್ಕ್ ಸಮಸ್ಯೆ ಒಂದೇ ಅಲ್ಲ, ಸಾಕಷ್ಟು ಮೇಜರ್ ಡಿಸೀಸಸ್ಲಿಂದ ನಾವು ದೂರ ಇರಬಹುದು. ಸೊ ಇದರಲ್ಲಿ ಬೇಸಿಕ್ ಥಿಂಗ್ಸ್ನ ನಾವು ನೋಡಿದಾಗ ವೇರ್ ಒಂದು ಅರ್ಲಿ ಮಾರ್ನಿಂಗ್ ವಾಕ್ ಇರಬಹುದು, ತುಂಬ ಇಂಪಾರ್ಟೆಂಟ್. ದಿನ ಅಟ್ಲೀಸ್ಟ್ ಒಂದು ನಲವತ್ತು ನಿಮಿಷ ನಲವತ್ತೈದು ನಿಮಿಷ ನಾವು ನಡೆದ್ರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಅದರ ಜೊತೆ ಒಂದು ಹತ್ತು ಹದಿನೈದು ನಿಮಿಷ ಸಿಂಪಲ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡೋದಿರಬಹುದು. ಇದನ್ನು ಮಾಡಿದ್ರೆ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಸ ಬೇಗ ರಾತ್ರಿ ಬೇಗ ಮಲ್ಕೊಳೋದಿರಬಹುದು, ಬೇಗ ಎದ್ದೊಳೋದಿರಬಹುದು, ಅಥವಾ ಅಟ್ಲೀಸ್ಟ್ ಒಂದು ಸಿಕ್ಸ್ ಅವರ್ಸ್ ಆರು ಗಂಟೆ ಅಷ್ಟು ಕಣ್ಣು ತುಂಬ ನಿದ್ದೆ ಮಾಡೋದು ತುಂಬ ಇಂಪಾರ್ಟೆಂಟ್. ಇದರ ಜೊತೆ ನಾವು ಈಗ ಒಂದು ವೇಳೆ ವರ್ಕ್ ಫ್ರಮ್ ಹೋಮ್ ನಮ್ಗೆ ಆಪ್ಷನ್ ಇದ್ದಾಗ ನಾವು ಕೂತಿ ಕೆಲಸ ಮಾಡ್ತಿರ್ಬೇಕಾದಾಗ ನಮ್ಮ ಪೋಶ್ಚರ್ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಸ್ಟ್ರೇಟಾಗಿ ಎರೆಕ್ಟಾಗಿ ಕೂತಿ ನಾವು ಕೆಲಸ ಮಾಡೋದಿರಬಹುದು. ಮಧ್ಯ ಒಂದು ಒಂದೂವರೆ ಎರಡು ಗಂಟೆ ಮಧ್ಯ ಬ್ರೇಕ್ ತೊಗೊಳೋದು, ಒಂದು ಫೈವ್ ಮಿನಿಟ್ಸ್ ಅಟ್ಲೀಸ್ಟ್ ಒಂದು ತ್ರೀ ಮಿನಿಟ್ಸ್ ಬ್ರೇಕ್ ತೊಗೊಂಡು ನಡೆಯೋದು ಮತ್ತು ಕೂರೋದು, ಈ ಥರ ನಾವು ಮಾಡಬೇಕಾಗತ್ತೆ. ಆ್ಯಂಡ್ ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ನ್ಯೂಟ್ರಿಷಿಯಸ್ ಫುಡ್ನ ನಾವು ತೊಗೊಳೋದನ್ನು ತುಂಬ ಇಂಪಾರ್ಟೆಂಟ್. ಸುಮ್ಮನೆ ತುಂಬ ಜಾಸ್ತಿ ಮಂಚ್ ಮಾಡೋದಿರಬಹುದು ಅಥವಾ ತುಂಬ ಜಂಕ್ ಫುಡ್ ತೊಗೊಳೋದಿರಬಹುದು, ಇದರಿಂದ ವೆಯ್ಟ್ ಗೇನ್ ಆದರೆ ಈ ಒಂದು ಸಮಸ್ಯೆ ಹೆಚ್ಚಾಗಬಹುದು. ಸೊ ಈ ಥರ ನಮ್ಮ ಒಂದು ಬ್ಯಾಲೆನ್ಸ್ಡ್ ಡಯಟನ್ನು ನಾವು ತೊಗೊಳೋದು ಇಂಪಾರ್ಟೆಂಟ್. ಅಂದರೆ ಈಗ ಎಲ್ಲ ಥರದ ಸೊಪ್ಪು ತರಕಾರಿ ಇರಬಹುದು, ಹಣ್ಣಿರಬಹುದು, ಹಾಲಿರಬಹುದು, ಮೊಟ್ಟೆ ತಿನ್ನೋರಿದ್ದರೆ ಬೇಯಿಸಿರೋ ಮೊಟ್ಟೆ ಇರಬಹುದು. ಇನ್ ಜನರಲ್ ಇದನ್ನು ನಾವು ತೊಗೊಂಡ್ರೆ ಡೆಫಿನೆಟ್ಲಿ ಅನುಕೂಲ ಆಗುತ್ತೆ. ಈಗ ಒಬ್ಬ ವ್ಯಕ್ತಿಗೆ ವೆಯ್ಟ್ ಜಾಸ್ತಿ ಆಗಿದ್ದರೆ ಈಗ ವೆಯ್ಟ್ ರಿಡ್ಯೂಸ್ ಮಾಡೋದಕ್ಕೆ ಅವ್ರು ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡಬೇಕಾಗತ್ತೆ, ಪ್ರೋಟೀನ್ನ ಜಾಸ್ತಿ ಮಾಡಬೇಕಾಗತ್ತೆ. ಸೊ ಈಗ ಒಂದು ವೇಳೆ ಪ್ರೋಟೀನ್ ಏನಾದರೂ ತೊಗೊಂಡ್ರೆ ಅವ್ರಿಗೆ ಬೇರೆ ಸಮಸ್ಯೆ ಇರಬಹುದು. ಸೊ ಒಂದು ಟೈಲರ್ಡ್ ಡಯಟನ್ನ ಫಾಲೋ ಮಾಡೋದಕ್ಕೆ ಡಾಕ್ಟರ್ಸ್ ಅಥವಾ ಡಯಟಿಷಿಯನ್ನ ಕನ್ಸಲ್ಟ್ ಮಾಡಿದ್ರೆ ಅದ್ರ ತಕ್ಕಂಗೆ ಡಯಟನ್ನು ಹೇಳ್ಕೊಡ್ತಾರೆ, ಅದನ್ನು ಮಾಡೋದು ಇಂಪಾರ್ಟೆಂಟ್. ವಿತ್ that ಒಂದು ವೇಳೆ ಏನಾದರೂ ಹ್ಯಾಬಿಟ್ಸ್ ಇದ್ದಾಗ, ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಇದ್ದಾಗ ಅದನ್ನು ರೆಡ್ಯೂಸ್ ಮಾಡಿ ಸ್ಟಾಪ್ ಮಾಡೋದು ಡೆಫಿನೆಟ್ಲಿ ತುಂಬ ಇಂಪಾರ್ಟೆಂಟ್. ಸೊ ಇವೆಲ್ಲ ಒಂದು ಸಿಂಪಲ್ ಟೆಕ್ನಿಕ್ಸ್ ವೇರ್ ನಮ್ಮ ಲೈಫ್ ಸ್ಟೈಲ್ನ ಇಂಪ್ರೂವ್ ಮಾಡೋದಕ್ಕೆ. ಸೊ ಇದನ್ನು ನಾವು ಮಾಡ್ತಾ ಹೋದರೆ ಡೆಫಿನೆಟ್ಲಿ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಈಗ ಮೂಳೆಗೆ ಸಂಬಂಧಪಟ್ಟಂಗೆ ನಾವು ನೋಡಿದಾಗ ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ರಿಚ್ ಡಯಟನ್ನು ನಾವು ತೊಗೊಳೋದು ಇಂಪಾರ್ಟೆಂಟ್. ಸೊ ಈಗ ಕ್ಯಾಲ್ಶಿಯಂ ರಿಚ್ ಫುಡ್ಸ್ನ ನಾವು ತೊಗೊಂಡಾಗ ಲೈಕ್ ಡೈರಿ ಪ್ರಾಡಕ್ಟ್ಸ್ ಇರಬಹುದು, ಹಾಲು ಇರಬಹುದು, ಅಥವಾ ಹಾಲಿಂದ ಮಾಡಿರೋ ಯಾವುದೇ ಒಂದು ಪ್ರಾಡಕ್ಟ್ ಇರಬಹುದು, ಪನ್ನೀರ್ ಇರಬಹುದು, ಇದು ತುಂಬ ರಿಚ್ ಸೋರ್ಸ್ ಆಫ್ ಕ್ಯಾಲ್ಶಿಯಂ. ಇದರ ಜೊತೆ ರಾಗಿ ಇರಬಹುದು, ಸೋಯಾ ಇರಬಹುದು, ಅದರ ಜೊತೆ ಎಗ್ ಇರಬಹುದು, ಮೊಟ್ಟೆ ಇರಬಹುದು, ಇದು ಕೂಡ ತುಂಬ rich source of calcium. With that vitamin D ತುಂಬ ಇಂಪಾರ್ಟೆಂಟ್. ಸೊ ಈಗ ವಿಟಮಿನ್ ಡಿ ನಮಗೆ ಹೆಚ್ಚಾಗಿ ಸಿಗುವಂಥದ್ದು ಸೂರ್ಯದ ಕಿರಣದಿಂದ. ನಮ್ಮ ಚರ್ಮದ ಮೇಲೆ ಸೂರ್ಯದ ಕಿರಣ ಬಿದ್ದಾಗ ನಮ್ಮ ಚರ್ಮದಲ್ಲಿ ವಿಟಮಿನ್ ಡಿ ಸಿಂಥಸಿಸ್ ಆಗ್ತಾ ಹೋಗುತ್ತೆ. ಸೊ ವಿಟಮಿನ್ ಡಿ ಇದ್ದಾಗ ನಾವು ಎಷ್ಟು ಕ್ಯಾಲ್ಶಿಯಂ ತೊಗೊಳ್ತೀರಿ, ಆಗ ಆ calcium absorption and calcium functioning correct ಆಗ್ತಾ ಹೋಗುತ್ತೆ. ಸೊ ಒಂದು ವೇಳೆ ನಮ್ಮ ಕೈ ಕಾಲ ಮೇಲೆ ಎಳೆ ಸೂರ್ಯದ ಕಿರಣ ಬೀಳ್ತಾ ಇಲ್ಲ, ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಕಡಿಮೆ ಇದ್ದಾಗ ನಾವು ಎಷ್ಟೇ ಕ್ಯಾಲ್ಶಿಯಂ ತೊಗೊತಿದ್ರೂ ಕೂಡ ಆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆ್ಯಂಡ್ ಸಿಂಥಸಿಸ್ ಆಗ್ತಿರೋದಿಲ್ಲ. ಸೊ ವಿಟಮಿನ್ ಡಿನೂ ಕೂಡ ತುಂಬ ಇಂಪಾರ್ಟೆಂಟ್. ಸೊ ಈಗ ಈಗ ನಾವು ನೋಡಿ, ಈಗ ಸಿಂಪಲ್ ನಾವು ಬೆಳಿಗ್ಗೆ ಎದ್ದು ವಾಕ್ ಮಾಡಿದಾಗ, ಎಕ್ಸಸೈಸ್ ಮಾಡಿದಾಗ, ಅಥವಾ ನಾವು ಆಚೆ ಹೋಗ್ತಿದ್ದಾಗ ನಮ್ಮ ಕೈ ಕಾಲ ಮೇಲೆ ಆಟೋಮ್ಯಾಟಿಕ್ಲಿ ಸೂರ್ಯದ ಕಿರಣ ಬೀಳುತ್ತೆ. ಸೊ ಇದರಿಂದ ನಮಗೆ ಸಾಕಷ್ಟು ವಿಟಮಿನ್ ಡಿ ಸಿಗುತ್ತೆ. ಸೊ ಒಂದು ವೇಳೆ ವಿಟಮಿನ್ ಡಿ ಕಡಿಮೆ ಇದ್ದರೆ ಅದಕ್ಕೆ ಬೇರೆ ಮೆಡಿಕೇಷನ್ಸ್ನ ನಾವು ಮಾಡಬೇಕಾಗತ್ತೆ. ಸೊ ಈ ಥರ ನಾವು ಒಂದು ಸಿಂಪಲ್ ಮೆಷರ್ಸ್ನ ತೊಗೊಂಡ್ರೆ ಈ ಒಂದು ಡಿಸ್ಕ್ ಸಮಸ್ಯೆನ ನಾವು ಅವಾಯ್ಡ್ ಮಾಡೋದಕ್ಕೆ ಅಥವಾ ಡಿಸ್ಕ್ ಸಮಸ್ಯೆ ಆಗಿದ್ದರೆ ಈ ಥರದ ಒಂದು ಲೈಫ್ ಸ್ಟೈಲ್ನ ನಾವು ಚೇಂಜಸ್ ಮಾಡ್ತಾ ಮೆಡಿಕೇಷನ್ಸ್ ಮಾಡಿದ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು ಡಿಸ್ಕ್ ಸಮಸ್ಯೆ ಅಂತ ಹೇಳಿ ಬೇರೆ ಕಡೆ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರ್ತಾರೆ. ಸೊ ಸಡನ್ ಆಗಿ ಅವರು ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗಬಹುದಾ ಅಥವಾ ಸ್ವಿಚ್ ಆನ್ ಆದರೆ ಏನಾದರೂ ಸಮಸ್ಯೆಗಳು ಎದುರಾಗ್ಬೋದಾ ಡಾಕ್ಟರ್?
ಅಬ್ಸಲ್ಯೂಟ್ಲಿ ಯಾವುದೇ ಥರದ ಒಂದು ತೊಂದರೆ ಇರೋದಿಲ್ಲ, because ನಾವು ಸರ್ಟನ್ ಸೇಫ್ ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಸೊ ಟ್ರೀಟಿಂಗ್ ಫಿಸಿಷಿಯನಿಗೆ ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಕರೆಕ್ಟಾಗಿ ಹೇಳಿ, ಒಂದು ವೇಳೆ ನಿಮಗೇನಾದರೂ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಇದೆಯಾ, ಅಥವಾ ಬ್ಲಡ್ ಪ್ರೆಷರ್ ಇದೆಯಾ, ಅಥವಾ ಕೊಲೆಸ್ಟ್ರಾಲ್ ಇದೆಯಾ, ಅಥವಾ ಡಯಾಬಿಟೀಸ್ ಇದೆಯಾ, ಇದೀಗ ತಾವು ಬೇರೆ ಚಿಕಿತ್ಸೆ ತೊಗೊಳ್ತಿದ್ರೆ ಅದ್ರ ಜೊತೆ ಡಿಸ್ಕ್ ಸಮಸ್ಯೆಗೆ ಹೋಮಿಯೋಪ್ಯಾಥಿ ಚಿಕಿತ್ಸೆ ಆರಾಮಾಗಿ ತೊಗೊಳ್ಬಹುದು. ಇದು ಎಲ್ಲ ಥರದ ಏಜ್ ಗ್ರೂಪ್ಸಲ್ಲಿ ಈ ಹೋಮಿಯೋಪ್ಯಾಥಿ ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಕ್ವೈಟ್ ಸೇಫ್, ಇದರಿಂದ ಯಾವುದೇ ಥರದ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇದನ್ನು ಡೆಫಿನೆಟ್ಲಿ ತುಂಬ ಆರಾಮಾಗಿ ನಾವು ಟ್ರೀಟ್ ಮಾಡಬಹುದು.
ಸಾಕಷ್ಟು ಜನ ಡಾಕ್ಟರ್ ಇನ್ನು ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ ಬೆಲ್ಟ್ಗಳನ್ನು ಯೂಸ್ ಮಾಡುವಂಥದ್ದು ಮಾಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ಬೋದಾ ಅಥವಾ ಹೇಗೆ ಬಳಸಬಹುದು ಅಂತ ಹೇಳಿ?
ಎಸ್, ಲಂಬಾರ್ ಬೆಲ್ಟ್ ಏನಿದೆಯೋ ಅಥವಾ ಒಂದು ನೆಕ್ ಕಾಲರ್ ಏನಿದೆಯೋ ಇದು ತುಂಬ ಇಂಪಾರ್ಟೆಂಟ್ ಥಿಂಗ್. ಆಕ್ಸಿಲರಿ ಮೆಥಡ್ಸಲ್ಲಿ ನಾವು ನೋಡ್ತೀರಿ, ವೇರ್ ಸರ್ಟನ್ ಡಿಸ್ಕ್ ಸಮಸ್ಯೆಯಲ್ಲಿ ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಈ ಒಂದು ಬೆಲ್ಟ್ ಹಾಕೋಕ್ಕೆ ನಾವು ಹೇಳ್ತೀರಿ. ಈಗ ಸಾಕಷ್ಟು ಜನ ನಾವು ಕ್ಲಿನಿಕಲ್ಲಿ ನಾವು ನೋಡ್ತೀರಿ, ವೇರ್ ಬಂದ್ಬಿಟ್ಟು ನಮ್ಗೆ ಹೇಳ್ತಾರೆ, ಡಾಕ್ಟ್ರೇ ಈ ಬೆಲ್ಟ್ನ ನಾವೊಂದು ಒಂದು ವರ್ಷದಿಂದ ಹಾಕ್ತಿದ್ದೀರಿ, ಆದರೆ ನಮಗೇನು ಕಡಿಮೆ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಬೆಲ್ಟ್ ಹಾಕ್ಕೊಳೋದ್ರಿಂದ ನೋವು ಕಡಿಮೆ ಆಗೋದಿಲ್ಲ, ಬಟ್ ಆ ಬೆಲ್ಟ್ ಹಾಕ್ಕೊಳೋದ್ರಿಂದ ಆ ಕಾಯಿಲೆನ ನಾವು ಕಂಟ್ರೋಲ್ ಮಾಡಬಹುದು, ಅದು ಹೆಚ್ಚಾಗ್ದಿಲ್ದಂಗೆ ನಾವು ನೋಡ್ಕೊಳ್ಬಹುದು. ಸೊ ಈಗ ಬೆಲ್ಟ್ ಹಾಕ್ಕೊಳೋದ್ ಜೊತೆ ಇರಬಹುದು ಅಥವಾ ಕಾಲರ್ ಹಾಕ್ಕೊಳೋದ್ ಜೊತೆ ಇದಕ್ಕೆ ಚಿಕಿತ್ಸೆ ಇರಬಹುದು ಅಥವಾ ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್. ಈಗ ಬೆಲ್ಟ್ ಹಾಕ್ಕೊಳೋ ಸ್ಟೇಜ್ ಇದೆ ಅಂದರೆ ಇದು ಹೆಚ್ಚಾಗಿದೆ ಅಂತ ಅರ್ಥ. ಈಗ ಇನಿಷಿಯಲ್ ಸ್ಟೇಜಸಲ್ಲಿದ್ದಾಗ ನಾವು ಯಾವುದೇ ಥರದ ಅದಕ್ಕೆ ಬೆಲ್ಟ್ ಹಾಕ್ಕೊಳ್ಳಿ ಅಂತ ಹೇಳೋದಿಲ್ಲ. ಒಂದು ವೇಳೆ ಅದು ಪ್ರೋಗ್ರೆಸ್ ಆಗ್ತಾಯಿದ್ರೆ, ಹೆಚ್ಚಾಗ್ತಿದ್ರೆ, ಟ್ರಾವೆಲಿಂಗ್ ಜಾಸ್ತಿ ಇದ್ದಾಗ, ವೆಯ್ಟ್ ಜಾಸ್ತಿ ಇದ್ದಾಗ, there are certain protocols, ಅದಿದ್ದಾಗ ಮಾತ್ರ ಅದಕ್ಕೆ ನಾವು ಬೆಲ್ಟ್ ಅಥವಾ ಕಾಲರ್ ಹಾಕೋಕ್ಕೆ ಹೇಳ್ತೀರಿ. ಸೊ ಅದೊಂದು ಮೆಷರ್. ಸೊ ಅದರ ಜೊತೆ ಎಫೆಕ್ಟಿವ್ ಆಗಿ ಮೆಡಿಸಿನ್ಸ್ ಇರಬಹುದು, ಡಯಟ್ ಇರಬಹುದು, ಇವನ್ನೆಲ್ಲ ಮಾಡಿದ್ರೆ ಮಾತ್ರ ಆಗ ಅದಕ್ಕೆ ಸಂಪೂರ್ಣವಾಗಿ ಕಂಟ್ರೋಲ್ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು ಒಬೆಸಿಟಿ ಇದ್ದವರಲ್ಲಿಯೂ ಕೂಡ ಡಿಸ್ಕ್ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ ಹೇಗೆ ಅಂತ ಹೇಳಿ?
ಅಬ್ಸಲ್ಯೂಟ್ಲಿ ಎಸ್, ಒಬೆಸಿಟಿ ಹೆಚ್ಚಾದರೆ ಡಿಸ್ಕ್ ಸಮಸ್ಯೆ ಆಗಬಹುದು. Because ನಮ್ಮ ಬೆನ್ನು ಮೂಳೆ ಏನಿದೆಯೋ ಇದಕ್ಕೆ ನಾವು ಆಕ್ಸಿಯಲ್ ಸ್ಕೆಲಿಟನ್ ಅಥವಾ ಒಂದು ವೇಟ್ ಬೇರಿಂಗ್ ಜಾಯಿಂಟ್ ಅಂತ ನಾವು ಹೇಳ್ತೀರಿ. ಈಗ ನಾವು ಕುತ್ಕೊಂಡಿದ್ದಾಗ, ನಾವು ನಿಂತ್ಕೊಂಡಿದ್ದಾಗ ನಮ್ಮ upper part of the body weight ಏನಿದೆಯೋ ಇವೆಲ್ಲ ಬೆನ್ನು ಮೂಳೆ ಮೇಲೆ ಬೀಳುತ್ತೆ. ಈಗ ನಮ್ಮ ಬಾಡಿ ವೆಯ್ಟನ್ನು ನಾವು ನೋಡಿದಾಗ ಇದರಲ್ಲಿ sixty to seventy percent of the body weight ಏನಿದೆಯೋ ಇದು ನಮ್ಮ ಅಪ್ಪರ್ ಪಾರ್ಟ್ ಆಫ್ the ಬಾಡಿಯಲ್ಲೇ ಇರೋದು. ಸೊ ಈಗ ನಾವು ನೋಡ್ಬೋದು, ನಮ್ಮ ತಲೆ ಇರಬಹುದು, ಹಾರ್ಟ್, ಲಂಗ್ಸ್, ಕಿಡ್ನಿ, ಲಿವರ್ ಎಲ್ಲ ನಮ್ಮ ಅಪ್ಪರ್ ಪಾರ್ಟ್ ಆಫ್ the ಬಾಡಿಯಲ್ಲಿದೆ. ಕಾಲಲ್ಲಿ ನಾವು ನೋಡ್ತೀರಿ ಮೇಜರ್ ಆರ್ಗನ್ಸ್ ಯಾವುದೂ ಇರೋದಿಲ್ಲ, it is only bone and flesh. So sixty percent of ನಮ್ಮ ಬಾಡಿ ವೆಯ್ಟ್ ಏನಿದೆಯೋ ಇದು ನಮ್ಮ ಸೊಂಟದ ಮೇಲೆ ಮಾತ್ರ ಇರೋದು. ಸೊ ಒಂದು ವೇಳೆ ನಮ್ಮ ಬಾಡಿ ವೆಯ್ಟ್ ಹೆಚ್ಚು ಆಗ್ತಾ ಇದ್ದರೆ ಡೆಫಿನೆಟ್ಲಿ ಆ ಒಂದು ಆಕ್ಸಿಯಲ್ ಸ್ಕೆಲಿಟನ್, ಆ ಸ್ಪೈನ್ ಮೇಲೆ ವೆಯ್ಟ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ವೆಯ್ಟ್ ಹೆಚ್ಚಾಗ್ತಾ ಇದ್ದಾಗ ಆ ವೇರ್ ಆ್ಯಂಡ್ ಟೇರ್ ಹೆಚ್ಚಾಗಬಹುದು, ವೇರ್ ಆ್ಯಂಡ್ ಟೇರ್ ಹೆಚ್ಚಾಗಿ ಆ ಡಿಸ್ಕ್ ಗಿವ್ ಔಟ್ ಆಗಬಹುದು. ಸೊ ಆದಾಗ ಡೆಫಿನೆಟ್ಲಿ ಒಂದು ಡಿಸ್ಕ್ ಸಮಸ್ಯೆ ಒಬೇಸ್ ಪೇಷಂಟ್ಸಲ್ಲಿ ತುಂಬ ಕಾಮನ್ ಆಗಿ ನಾವು ನೋಡೇ ನೋಡ್ತೀರಿ.
ಓಕೆ ಡಾಕ್ಟರ್, ಇನ್ನು ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಇರುತ್ತೆ, ಡಿಸ್ಕ್ ಸಮಸ್ಯೆ ಅಂತ ಹೇಳಿದ್ರೆ ಲೈಫ್ ಟೈಮ್ ಡಿಸೀಸ್ ಅಥವಾ ಸರಿಯಾದ ಸಮಯಕ್ಕೆ ನಾವೇನಾದರೂ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಅದರಿಂದ ಗುಣಮುಖರಾಗಬಹುದಾ ಅಂತ ಹೇಳಿ.
ಅರ್ಲಿ ಸ್ಟೇಜಸಲ್ಲಿ ನಾವು ಡಯಾಗ್ನೋಸ್ ಮಾಡಿದಾಗ ಚಿಕಿತ್ಸೆ ಇಲ್ಲದೆ, ಔಷಧಿ ಇಲ್ಲದೆ ಬರೀ ಎಕ್ಸಸೈಸ್ ಮುಖಾಂತರ ಇದನ್ನು ನಾವು ಸರಿ ಮಾಡ್ಕೊಳ್ಬಹುದು. ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿದ್ದರೆ ಆಗ ಮತ್ತೆ ಮೆಡಿಕೇಷನ್ಸ್ ಕೊಟ್ಟು ಅದನ್ನು ನಾವು ಸಂಪೂರ್ಣವಾಗಿ ಸರಿ ಮಾಡ್ಕೊಳ್ಬಹುದು. ಒಂದು ವೇಳೆ ರ್ಯಾಡಿಕ್ಯುಲೋಪತಿ ಆಗಿದ್ದಾಗ ಅದನ್ನು ಕಂಪ್ಲೀಟಾಗಿ ರಿವರ್ಟ್ ಬ್ಯಾಕ್ ಮಾಡೋಕ್ಕಾಗೋದಿಲ್ಲ, ಬಟ್ ಆ ಸ್ಟೇಜಸಲ್ಲೂ ಕೂಡ ಅದನ್ನು ನಾವು ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ನಾವು ಮ್ಯಾನೇಜ್ ಮಾಡಬಹುದು.
ಓಕೆ, ಸೊ ಡಿಸ್ಕ್ ಸಮಸ್ಯೆಯ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ಶೇರ್ ಮಾಡಿದ್ದೀರಾ. Thank you doctor, ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ.
My pleasure.
S, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಡಿಸ್ಕ್ ಸಮಸ್ಯೆ ಅಂದರೆ ಏನು, ಯಾವೆಲ್ಲ ಪ್ರಮುಖ ಕಾರಣಗಳಿಂದ ಡಿಸ್ಕ್ ಸಮಸ್ಯೆ ಜನರನ್ನ ಕಾಡ್ತಾ ಇದೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ಡಾಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಸಂಖ್ಯೆ ಕರೆ ಮಾಡಬಹುದು ಅಥವಾ ಡಾಕ್ಟರನ್ನ ನೇರವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.